ಗಮನಿಸಿ, ಈ ಭವಿಷ್ಯವು ಸಾಮಾನ್ಯ ಜ್ಯೋತಿಷ್ಯದ ಲೆಕ್ಕಾಚಾರದ ಆಧಾರದ ಮೇಲೆ ನೀಡಲಾಗಿದೆ. ಯಾವುದೇ ಶುಲ್ಕವಿಲ್ಲದೆ ನಿಮ್ಮ ವೈಯಕ್ತಿಕ ಜ್ಯೋತಿಷ್ಯ ಹಾಗೂ ಫಲಾಫಲಗಳನ್ನು ತಿಳಿದುಕೊಳ್ಳಲು Description ಕೇಳಿದ ಮಾಹಿತಿಗಳನ್ನು ಈ ವಿಡಿಯೋದ ಕೊನೆಯಲ್ಲಿ ತಿಳಿಸಿದ ಈ-ಮೇಲ್ ಐಡಿಗೆ ಕಳಿಸಿ. ನಿಮ್ಮ ಜ್ಯೋತಿಷ್ಯವನ್ನು ಯಾವುದೇ ಶುಲ್ಕವಿಲ್ಲದೆ ಇ-ಮೇಲ್ ಮಾಡಲಾಗುವುದು. ಆಸಕ್ತರು, ಸಹಾಯ ಮಾಡಲು ಬಯಸುವಂಥವರು, ದಾನಿಗಳು ತಮ್ಮ ಕಾಣಿಕೆಯನ್ನು ನಿಮ್ಮ Screen ಮೇಲೆ ಕಾಣುತ್ತಿರುವ ಯುಪಿಐ ಐಡಿಗೆ ಕಳಿಸಬಹುದು. ನಿಮ್ಮ ಕಾಣಿಕೆ/ದಾನಗಳಿಗೆ ರಸೀದಿ ಕೊಡಲಾಗುವುದು. ಸಂಪೂರ್ಣ ಮಾಹಿತಿಯನ್ನು Description ನಲ್ಲಿ ಕೊಡಲಾಗಿದೆ, ದಯವಿಟ್ಟು ನೋಡಿಕೊಳ್ಳಿ. ಬನ್ನಿ, ಈಗ ನಿಮ್ಮ ರಾಶಿಯ ಈ ತಿಂಗಳ ಫಲಾಫಲಗಳನ್ನು ತಿಳಿದುಕೊಳ್ಳೋಣ. ಜುಲೈ ಎರಡು ಸಾವಿರ ಇಪ್ಪತ್ತೈದರ ವೃಶ್ಚಿಕ ರಾಶಿಯವರಿಗೆ ಅಂದರೆ ಸ್ಕೋರ್ಪಿಯೋ ರಾಶಿಯವರಿಗೆ ವಿವಿಧ ಕ್ಷೇತ್ರಗಳಲ್ಲಿ ಮಿಶ್ರ ಫಲಿತಾಂಶಗಳನ್ನು ತರುವ ತಿಂಗಳಾಗಿರಬಹುದು. ಒಂದು. ವೃತ್ತಿಜೀವನ ಮತ್ತು ಕೆಲಸ ಅವಕಾಶಗಳು. ಜುಲೈ ಎರಡು ಸಾವಿರ ಇಪ್ಪತ್ತೈದರಲ್ಲಿ ವೃತ್ತಿಪರ ಜೀವನದಲ್ಲಿ ಕೆಲವು ಹೊಸ ಅವಕಾಶಗಳು ಒಡ್ಡಿಕೊಳ್ಳಬಹುದು. ನಿಮ್ಮ ಕೆಲಸದಲ್ಲಿ ಶ್ರಮ ಮತ್ತು ಸಮರ್ಪಣೆಗೆ ಗುರುತಿಸಿಕೊಳ್ಳುವ ಸಾಧ್ಯತೆಯಿದೆ. ಸವಾಲುಗಳು. ಕೆಲವು ಸಂದರ್ಭಗಳಲ್ಲಿ ಒತ್ತಡ ಅಥವಾ ಸಹೋದ್ಯೋಗಿಗಳೊಂದಿಗೆ ಭಿನ್ನಾಭಿಪ್ರಾಯ ಉಂಟಾಗಬಹುದು. ತಾಳ್ಮೆಯಿಂದ ಮತ್ತು ತಂತ್ರಗಾರಿಕೆಯಿಂದ ವಿಷಯಗಳನ್ನು ನಿರ್ವಹಿಸಿ. ಸಲಹೆ: ಯಾವುದೇ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೊದಲು ಎಲ್ಲ ಅಂಶಗಳನ್ನು ಎಚ್ಚರಿಕೆಯಿಂದ ಪರಿಶೀಲಿಸಿ. ತಂಡದ ಕೆಲಸಕ್ಕೆ ಒತ್ತು ನೀಡಿ. ಎರಡು. ಆರ್ಥಿಕ ಸ್ಥಿತಿ. ಆದಾಯ. ಆರ್ಥಿಕವಾಗಿ ಈ ತಿಂಗಳು ಸ್ಥಿರವಾಗಿರಬಹುದು, ಆದರೆ ದೊಡ್ಡ ಲಾಭದ ನಿರೀಕ್ಷೆಗಿಂತ ಸಾಮಾನ್ಯ ಆದಾಯವೇ ಹೆಚ್ಚು ಸಾಧ್ಯ. ಖರ್ಚು. ಅನಗತ್ಯ ಖರ್ಚುಗಳನ್ನು ತಪ್ಪಿಸಿ. ವಿಶೇಷವಾಗಿ ಐಷಾರಾಮಿ ವಸ್ತುಗಳಿಗೆ ಹಣ ಖರ್ಚು ಮಾಡುವಾಗ ಎಚ್ಚರಿಕೆ ವಹಿಸಿ. ಸಲಹೆ: ಉಳಿತಾಯಕ್ಕೆ ಒತ್ತು ನೀಡಿ ಮತ್ತು ದೀರ್ಘಕಾಲೀನ ಹೂಡಿಕೆ ಯೋಜನೆಗಳ ಬಗ್ಗೆ ಯೋಚಿಸಿ. ಮೂರು. ಪ್ರೀತಿ ಮತ್ತು ಸಂಬಂಧಗಳು. ಸಂಗಾತಿಯೊಂದಿಗೆ ಪ್ರೀತಿಯ ಜೀವನದಲ್ಲಿ ಭಾವನಾತ್ಮಕ ಸಂಬಂಧಗಳು ಗಟ್ಟಿಯಾಗಬಹುದು. ಆದರೆ ಸಣ್ಣ ಭಿನ್ನಾಭಿಪ್ರಾಯಗಳನ್ನು ತಪ್ಪಿಸಲು ಒಬ್ಬರಿಗೊಬ್ಬರು ಸಮಯ ಕೊಡಿ. ಒಂಟಿಗಳಿಗೆ ಒಂಟಿಯಾಗಿರುವವರಿಗೆ ಹೊಸ ಸಂಬಂಧದ ಆರಂಭದ ಸಾಧ್ಯತೆಯಿದೆ. ಆದರೆ ಯಾವುದೇ ಸಂಬಂಧಕ್ಕೆ ಒಪ್ಪಿಗೆ ಕೊಡುವ ಮೊದಲು ಚೆನ್ನಾಗಿ ಯೋಚಿಸಿ. ಸಲಹೆ: ಕಮ್ಯುನಿಕೇಷನ್ ಅನ್ನು ಬಲಪಡಿಸಿ ಮತ್ತು ತಪ್ಪೊಪ್ಪಿಗೆಯಿಂದ ದೂರವಿರಿ. ನಾಲ್ಕು. ಆರೋಗ್ಯ. ಶಾರೀರಿಕ ಆರೋಗ್ಯ. ಜುಲೈ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಎಚ್ಚರಿಕೆ ವಹಿಸಿ. ಒತ್ತಡದಿಂದ ದೂರವಿರಲು ಧ್ಯಾನ, ಯೋಗ ಅಥವಾ ವ್ಯಾಯಾಮವನ್ನು ಅಳವಡಿಸಿಕೊಳ್ಳಿ. ಮಾನಸಿಕ ಆರೋಗ್ಯ. ಮಾನಸಿಕ ಒತ್ತಡವನ್ನು ತಪ್ಪಿಸಲು ವಿಶ್ರಾಂತಿಗೆ ಸಮಯ ಮೀಸಲಿಡಿ. ಸಕಾರಾತ್ಮಕ ಚಿಂತನೆಯನ್ನು ಬೆಳೆಸಿಕೊಳ್ಳಿ. ಸಲಹೆ: ಸಮತೋಲನ ಆಹಾರವನ್ನು ಸೇವಿಸಿ ಮತ್ತು ನಿಯಮಿತ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಿ. ಐದು. ಶಿಕ್ಷಣ ಮತ್ತು ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳಿಗೆ ಈ ತಿಂಗಳು ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರಬಹುದು. ಕಠಿಣ ಪರಿಶ್ರಮದಿಂದ ಶೈಕ್ಷಣಿಕ ಕ್ಷೇತ್ರದಲ್ಲಿ ಯಶಸ್ಸು ಸಾಧ್ಯ. ಸವಾಲುಗಳು. ಗಮನವಿಚಲನವಾಗದಂತೆ ಎಚ್ಚರಿಕೆಯಿಂದಿರಿ ಮತ್ತು ಸಮಯವನ್ನು ಸರಿಯಾಗಿ ನಿರ್ವಹಿಸಿ. ಸಲಹೆ: ಓದಿಗೆ ಸ್ಪಷ್ಟ ಗುರಿಗಳನ್ನು ಹೊಂದಿ ಮತ್ತು ಶಿಕ್ಷಕರ ಸಲಹೆಯನ್ನು ಪಡೆದುಕೊಳ್ಳಿ. ಆರು. ಕುಟುಂಬ ಮತ್ತು ಸಾಮಾಜಿಕ ಜೀವನ. ಕುಟುಂಬ.
ಕುಟುಂಬದೊಂದಿಗೆ ಒಗ್ಗಟ್ಟಿನ ಸಮಯ ಕಾಣಬಹುದು. ಕೆಲವು ಸಣ್ಣ ತೊಂದರೆಗಳು ಉಂಟಾದರೂ ಸಂವಹನದಿಂದ ಎಲ್ಲವನ್ನೂ ಸರಿಪಡಿಸಬಹುದು. ಸಾಮಾಜಿಕ ಜೀವನ. ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಅವಕಾಶಗಳು ದೊರೆಯಬಹುದು. ಇದು ನಿಮ್ಮ ಸಂಪರ್ಕವನ್ನು ಬಲಪಡಿಸಬಹುದು. ಸಲಹೆ: ಕುಟುಂಬದೊಂದಿಗೆ ಗುಣಮಟ್ಟದ ಸಮಯ ಕಳೆಯಿರಿ ಮತ್ತು ಸಾಮಾಜಿಕವಾಗಿ ಸಕಾರಾತ್ಮಕ ವಾತಾವರಣವನ್ನು ಕಾಪಾಡಿಕೊಳ್ಳಿ. ಒಟ್ಟಾರೆ ಸಲಹೆ: ಜುಲೈ ಎರಡು ಸಾವಿರ ಇಪ್ಪತ್ತೈದರಲ್ಲಿ ವೃಶ್ಚಿಕ ರಾಶಿಯವರು ತಮ್ಮ ಗುರಿಗಳ ಮೇಲೆ ಕೇಂದ್ರೀಕರಿಸಿ ತಾಳ್ಮೆಯಿಂದ ಮತ್ತು ಶಾಂತಿಯಿಂದ ಎಲ್ಲವನ್ನೂ ನಿರ್ವಹಿಸಬೇಕು. ಗ್ರಹಗಳ ಸ್ಥಿತಿಯು ಕೆಲವು ಸವಾಲುಗಳನ್ನು ತರಬಹುದಾದರೂ ನಿಮ್ಮ ಸಂಕಲ್ಪ ಮತ್ತು ಬುದ್ಧಿವಂತಿಕೆಯಿಂದ ಯಶಸ್ಸನ್ನು ಸಾಧಿಸಬಹುದು. ನಿಮಗೆ ಉಚಿತವಾಗಿ ವೈಯಕ್ತಿಕ ಜಾತಕ, ಜನ್ಮ ಕುಂಡಲಿ, ವಧುವರ ಸಾಲಾವಳಿ, ಗೃಹ ಪ್ರವೇಶ ಮುಹೂರ್ತ, ಮದುವೆಯ ಮುಹೂರ್ತ, ಅನ್ನಪ್ರಾಶನ, ವಿದ್ಯಾಭ್ಯಾಸ ಪ್ರಾರಂಭ ಬೇಕೆ? ವಿವರಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದೆ, ದಯವಿಟ್ಟು ನೋಡಿ.